ನಮ್ಗೆ ಹನ್ನೆರಡು ವರ್ಷದಿಂದ ನಮ್ಗೆ ಮಕ್ಳಿರ್ಲಿಲ್ಲ.
ಹಾ
ಎಲ್ಲ ಹಾಸ್ಪಿಟ್ಲ್ಗಳೆಲ್ಲ ಹೋಗಿದ್ವಿ, ಎಲ್ಲಾ ಕಡೆ ಸುತ್ತಾಕೊಂಡ್ ಬಂದ್ವಿ.
ಹಾ ಹಾ
ಯಾವುದೇ ರೀತಿ ನಮ್ಗೆ ಎಲ್ಲೋದ್ರು ಕೂಡ ಬರೀ ನಮ್ಗೆ ಅವಮಾನನೇ ಆಗ್ತಿತ್ತು ವಿನಃ ನಮ್ಗೆ ಯಾವುದೇ ರೀತಿ ಇದಾಗ್ತಿರ್ಲಿಲ್ಲ.
ನುಗ್ಗೆ ಮಾದಪ್ಪ
ಸ್ವಾಮಿ, ಏನ್ ಸ್ವಾಮಿ, ಆ ನನ್ ಮಾತೇ ಆಡಲ್ವಲ್ಲ ಸ್ವಾಮಿ ನೀನು, ಬರೀ ನಗದೇ ಆಯ್ತು ಸ್ವಾಮಿಗಳು.
ನುಗ್ಗೆ ಮಾದಪ್ಪನು.
ಆ
ನಮ್ಮ ಬೆಟ್ಟದ ಶಂಕರಪ್ಪ ಅವರು ಮದ್ದೂರಲ್ಲಿ ಒಂದು ಪೂಜೆ ಮುಗಿಸ್ಕೊಂಡು ಸೀದಾ ಬೆಳಕೋಡಿಗೆ ಬಂದಿರ್ತಾರೆ. ಸೊ ನಾನು ನಮ್ಮೂರಿಂದ ಬಂದಿದ್ದೀನಿ. ಎಲ್ಲ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ಅಂತ ಹೇಳಿದ್ದಾರೆ, ಬೆಳಕೋಡಿ ಬಸ್ ಸ್ಟ್ಯಾಂಡ್. ಸೊ ಅವ್ರನ್ನ ಭೇಟಿಯಾಗಿ ಸೊ ಒಂದು ಸಂದರ್ಶನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ದಯವಿಟ್ಟು ನಿರೀಕ್ಷಿಸಿ.
ಸ್ನೇಹಿತರೆ ನಮಸ್ತೆ. ನಮ್ಮ karnataka ಜನತೆಗೆ ಬೆಟ್ಟ ಶಂಕರಪ್ಪ ಅವ್ರು ಮಾಡ್ತಂತ ವಿಶೇಷವಾದಂತ ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ಮಂಡ್ಯ ಜಿಲ್ಲೆ ಬೆಳವಾಡಿ ಗ್ರಾಮಕ್ಕೆ, ಬೆಳಕೋಡಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಯಾರಿಗೂ ಮಕ್ಕಳಿಲ್ಲ ಅನ್ನೋದನ್ನ, ಎಷ್ಟು ವರ್ಷದಿಂದ ಮಕ್ಕಳಿಲ್ಲ ಅನ್ನೋದನ್ನ ಮಕ್ಕಳು ಮಾಡ್ಕೊಟ್ಟಿದ್ದೀವಿ. ಅವ್ರನ್ನ ಇವತ್ತು ಭೇಟಿ ಮಾಡಕ್ ಹೋಗ್ತಾ ಇದೀವಿ. ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿ ಸ್ನೇಹಿತರೆ.
ಇರಿ ಇರ್ಲಿ.
ಸ್ವಾಮಿ ಮಲೆ ಮಹದೇಶ್ವರ ಭಗವಂತ. ಒಳಗಡೆ ಎಲ್ಲ ಸೇವೆ ಎತ್ಕೊತೀನಿ.
ಮರಿ ಮಾದಪ್ಪ ನೋಡಪ್ಪ ಇಲ್ಲಿ ಒಂದ್ಸಲ. ಮಿನಿ ಮಾದಪ್ಪ ನೋಡಪ್ಪ ಇಲ್ಲಿ ಒಂದ್ಸಲ ಆಯ್ ಮಾಡಪ್ಪ.
ಹ್ಮ್ ಸ್ಟಾರ್ಟ್ ಮಾಡ್ಲಾ? ಆಯ್ತಾ ಸ್ನೇಹಿತರೆ ನಮಸ್ತೆ.
ಹೇಳಿ ಗುರುಗಳೇ.
ನಮ್ಮ karnataka ಜೊತೆಗೆ ಬೆಟ್ಟ ಶಂಕರಪ್ಪ ಅವ್ರು ಮಾಡ್ತಂತ ವಿಶೇಷವಾದಂತ ನಮಸ್ಕಾರ. ಇವತ್ತು ನಮ್ಮ karnataka ದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಮಕ್ಕಳ ಭಾಗ್ಯ ಇಲ್ಲದೆ ಸುತ್ತದೇ ಇರೋ ಹಾಸ್ಪಿಟ್ಲ್ ಇಲ್ಲ, ನೋಡದೇ ಇರೋ ದೇವಸ್ಥಾನ ಇಲ್ಲ, ಎಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟು ತುಂಬಾ ನೋವಲ್ಲಿ ಇರುವಂತ ಹೆಣ್ಣು ಮಕ್ಕಳೇ ಜಾಸ್ತಿ. ಅದರಲ್ಲಿ ಎಷ್ಟೋ ಹಾಸ್ಪಿಟಲ್ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಆ ಹಾಸ್ಪಿಟಲ್ ಅಲ್ಲಿ ಮಕ್ಕಳ ಭಾಗ್ಯ ಸಿಗದೆ ಇವತ್ತು ಎಷ್ಟೋ ಜನ ನೋವಲ್ಲಿದ್ದಾರೆ. ಆ ಮನೆಯಲ್ಲಿ ತಿಂದ ಊಟ ಕೂಡ ನೆಮ್ಮದಿ ಇಲ್ದಾರೆ ಒಂದು ಮಗು, ನೀವು ಯಾವ್ದಾರಲ್ಲಿ ಹೊಟ್ಟೆಗೆ ಊಟ ಇಲ್ದ್ರು ಪರವಾಗಿಲ್ಲ, ಒಂದು ಮಗು ಅನ್ನೋದು ಅವ್ರ ಹೊಟ್ಟೆಲಿ ಇದ್ಬಿಟ್ರೆ ಅದೇ ಅವ್ರಿಗೆ ಪ್ರಪಂಚ. ಅಂತ್ಯವರು karnataka ದಲ್ಲಿ ತುಂಬಾ ಜನ ಇದ್ದಾರೆ. ನನ್ನ ಕೈಲಾದಷ್ಟು ನಾನು ಗಿಡಮೂಲಿಕೆ ಔಷಧಿ ಕೊಟ್ಟು ಭಗವಂತನ ಸೇವೆ ಮಾಡಿ ನಾನು ಅಂತ್ಯವ್ರಿಗೆ ಮಕ್ಕಳ ಭಾಗ್ಯ ಕೊಡ್ತಾ ಇರೋದಂತ ಹೇಳ್ತಾ ಇದ್ದೀವಿ. ಅಂತ್ಯವ್ರು ಯಾರಪ್ಪ ಅಂದ್ರೆ, ಇವತ್ತು ನಾನು ತುಂಬಾ ವಿಡಿಯೋಗಳು ನೋಡಿರ್ಬೋದು ನೀವು, ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅನ್ನೋರ್ನ ವಿಡಿಯೋ ಮಾಡ್ತಿದ್ದೀನಿ. ಅದರಲ್ಲಿ ಇವತ್ತು ಮಂಡ್ಯ ಜಿಲ್ಲೆ ಬೆಳಕೋಡಿ ಗ್ರಾಮ, ಬೆಳಕೋಡಿ ಗ್ರಾಮದಲ್ಲಿ ಇವತ್ತು ಜ್ಯೋತಿ ಮಹೇಶಪ್ಪ ಅನ್ನೋರು, ಈಗ ಮಹದೇಶ್ವಾಮಿ ಅನ್ನೋರು, ಅವರ ಮಲೆ ಮಹದೇಶ್ವರನ ಒಕ್ಕಲವರೇ, ಅವರು ಕೂಡ ಮನೆಯಲ್ಲಿ ಗದ್ಗೆ ಇಟ್ಟಿದ್ದಾರೆ. ಅವರು ಹನ್ನೆರಡು ವರ್ಷದಿಂದ ಮಕ್ಳು, ಎಷ್ಟು ವರ್ಷದಿಂದ ಜೋರಾಗಿ ಹೇಳವ, ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ ಅಪ್ಪ.
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ. ಹೌದು.
ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ವಾ ಮಹದೇಶ್ವಾಮಿಯವರಪ್ಪ?
ಹನ್ನೆರಡು ವರ್ಷದಿಂದ ನಮ್ಗೆ ಮಕ್ಳಿರ್ಲಿಲ್ಲ. ನಮ್ಗೆ
ಹಾ
ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲಾ ಕಡೆ ಎಲ್ಲಾ ನಮ್ಗೆ ಹನ್ನೆರಡು ವರ್ಷದಿಂದ ನಮ್ಗೆ ಮಕ್ಳಿರ್ಲಿಲ್ಲ.
ಹಾ
ಎಲ್ಲ ಹಾಸ್ಪಿಟ್ಲ್ಗಳೆಲ್ಲ ಹೋಗಿದ್ವಿ, ಎಲ್ಲಾ ಕಡೆ ಸುತ್ತಾಕೊಂಡ್ ಬಂದ್ವಿ.
ಹಾ ಹಾ
ಯಾವುದೇ ರೀತಿ ನಮ್ಗೆ ಎಲ್ಲೋದ್ರು ಕೂಡ ಬರೀ ನಮ್ಗೆ ಅವಮಾನನೇ ಆಗ್ತಿತ್ತು ವಿನಃ ನಮ್ಗೆ ಯಾವುದೇ ರೀತಿ ಇದಾಗ್ತಿರ್ಲಿಲ್ಲ.
ಹ್ಮ್
ಒಬ್ಬ ನಂಟ್ರ ಮನೆಗೆ ಹೋಗಕ್ ಆಗ್ತಿರ್ಲಿಲ್ಲ ನಾವು. ಒಂದು ಹೋದ್ ಕಡೆ ಬಂದ್ ಕಡೆ ಎದುರುಗಡೆನೆ ಒಂದು ಮಾತಾಡೋರು, ಕಾಣ್ದಿದಾಗಲೇ ಒಂದು ಮಾತಾಡ್ತಾ ಇದ್ರು.
ಹ್ಮ್
ಆ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ನಮ್ಗೆ ಜ್ಯೋತಿ ಇರುವಾಗ ಏನು ಯೂಟ್ಯೂಬಲ್ಲಿ ಯಾರೋ ನಮ್ಮ ಸ್ನೇಹಿತರು ಕಳಿಸ್ಕೊಟ್ರು ನಮಗೆ ಮಲೆ ಮಹದೇಶ್ವರನ್ನ ನಾವು ಇವರಲ್ಲೇ ಕಂಡ್ವಿ ನಾವು. ಅದರಿಂದ ನಮಗೆ ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರು ಒಂದು ಫೋನ್ ಮಾಡಿದ್ವಿ. ಫೋನ್ ಮಾಡಿದ ತಕ್ಷಣ ನಮಗೆ ಅವರು ಅದು ನಮ್ದು ಸ್ವೀಕರಿಸಿ ನಮ್ಗೆ ಹೇಳ್ಕೊಂಡ್ವಿ, ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡ್ವಿ ಇವ್ರ ಹತ್ರ. ಆ ಹೇಳ್ಕೊಂಡಾಗ ಅವರು ಸರಿನಪ್ಪ ಬರ್ತೀವಿ ಅಂತ ಹೇಳಿದ್ರು. ನಾವು ಪ್ರತಿ ತಿಂಗಳು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತಂದ್ರೆ ನೀವು ನಂಬ್ತಿರೋ ಬಿಡ್ತೀರೋ, ಒಂದು ತಿಂಗಳಿಗೆ ನಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು. ಸುಮ್ಮನೆ ಓದೋದಾಗ್ಲೆಲ್ಲ ಸುಮ್ಮನೆ ಮೈಸೂರು ಮತ್ತೆ ಬೆಂಗಳೂರು ಕಡೆ ಹೋದಾಗ್ಲೆಲ್ಲ ಸುಮ್ಮನೆ ಅಮೌಂಟನ್ನು ಇಸ್ಕೊಳ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಸುಮ್ಮನೆ ಮೆಡಿಸಿನ್ ಬರೆದು ಬರೆದು ಕೊಡ್ತಾ ಇದ್ರು ಅವಳಿಗೆ. ಲಾಸ್ಟಲ್ಲಿ ನಾವೇ ಮಹದೇಶ್ವರನ ಮೇಲೆ ಭಾರ ಹಾಕ್ಬಿಟ್ಟು ನಾವು ಯಾವಾಗ ಆಗುತ್ತೋ ಅವಾಗ ಆಗ್ಲಿ, ಮಾತ್ರೆ ಏನು ತಗೊಳೋದು ಬೇಡ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಆಮೇಲೆ ಯಾರೋ ನಮ್ಮ ಸ್ನೇಹಿತರು ಹೇಳಿದ್ಮೇಲೆ ವಿಡಿಯೋ ನೋಡಿದ್ವಿ. ನೋಡಿದ್ಮೇಲೆ ನಾವು ಶಂಕರಪ್ಪ ಅವ್ರಿಗೆ ನಾವು ಫೋನ್ ಮಾಡಿದ್ವಿ, ಅವ್ರು ಬಂದ್ರು. ಅವರು ಯಾವುದೇ ರೀತಿ ಆ ಮೈಸೂರು, ಬೆಂಗಳೂರು, ಚಾಮರಾಜನಗರ
ಎಲ್ಲಿ ಮೈಸೂರು, ಬೆಂಗಳೂರು ಎರಡ್ ಕಡೆನೂ ಹೋಗಿದ್ದೀರಾ? ಎಷ್ಟು ಆಸ್ಪತ್ರೆಗಳಿಗೆ ಹೋಗಿದ್ದೀರಾ ಸುಮಾರು?
ನಾವು ಇಲ್ಲ ಅಂತಂದ್ರು ನಾವು ಒಂದು ಐದಾರು ಹಾಸ್ಪಿಟ್ಲ್ ಕಡೆ ಹೋಗಿದೀವಿ.
ಒಂದು ಒಬ್ಬೊಬ್ರು ಒಂದೊಂದ್ ಕಡೆ ಸಜೆಸ್ಟ್ ಮಾಡಿದ್ದಾರೆ.
ಎಲ್ಲ ಒಂದು ಓದೋದ್ ಕಡೆ ಎಲ್ಲ ಒಂದೊಂದ್ ತರ ಹೇಳೋರು, ಓದೋದ್ ಕಡೆ ಎಲ್ಲ ಒಂದೊಂದ್ ತರ ಮೆಡಿಸಿನ್ ಬರ್ಕೊಡೋರು.
ಓ
ಆಗ ಸುಮ್ಮನೆ ಮೆಡಿಸಿನ್ ಮೊದ್ಲು ತುಂಬಾ ಇವಳೆ ಮೊದ್ಲು ತುಂಬಾ ವೀಕ್ ಇರೋದ್ರಿಂದ ಸುಮ್ಮನೆ ಮಾತ್ರ ಏನ್ ತಕೊಳ್ಳೋದು ಜಾಸ್ತಿ ತಗೊಳ್ಳೋದು ಬೇಡ, ಯಾವಾಗ ಆಗುತ್ತೆ ಅವಾಗ ಆಗ್ಲಿ ಬಿಡಿ, ಎಲ್ಲ ಮಹದೇಶ್ವರ ಮೇಲೆ ಭಾರ ಹಾಕೋಣ ಅಂತ ಹೇಳಿದ್ವಿ.
ಹೌದು ಹೌದು.
ಆಗ ಹನ್ನೆರಡು ವರ್ಷ ಆದ್ಮೇಲೆ ನಮ್ಗೆ ಇವನೇನ್ ಮುದ್ದು ಮಾದಪ್ಪ
ಮಾದಪ್ಪ, ದೊಡ್ಡ ಮಾದಪ್ಪ,
ಮುದ್ದು ಮಾದಪ್ಪ ಹುಟ್ಟಿದ್ದಾನೆ ಹನ್ನೆರಡು ವರ್ಷದ ಫಲ.
ಮಾದಪ್ಪ
ಮರಿ ಮಾದಪ್ಪ.
ಆಯ್ತಾ?
ಹೌದು
ಆ ಇವಾಗ ಹನ್ನೆರಡು ವರ್ಷ, ಇವಾಗ ತಿರ್ಗಾ ಪ್ರೆಗ್ನೆಂಟ್ ಆಗಿದ್ದಾರೆ. ಎಷ್ಟು ತಿಂಗಳವ?
ಹೌದು.
ಒಂಬತ್ತು ತಿಂಗಳು ನಡೀತಾ ಇದೆ.
ಇರಿ ಇರಿ ಸರ್,
ಹಾ, ಎಂಟು ತುಂಬ ಐತೆ, ಒಂಬತ್ತು
ಏನಿತ್ತು ಆಯ್ತು? ಹಾ ಹೇಳಿಮ್ಮ, ಹೇಳಿ ಹೇಳಿ.
ಎಲ್ಲ ಮಾಡ್ಕೊಂಡ್ ಬಂದ್ಮೇಲೆ ಇವನು ಇವನು ಹುಟ್ಟಿದ್ದು ನಮ್ಗೆ.
ಹಾ
ಮತ್ತೆ ಎಲ್ಲ ಇದಾಯ್ತು. ಆಮೇಲೆ ಯಾವುದೇ ರೀತಿ ನಮ್ಮ ಹತ್ರ ಶಂಕರಪ್ಪ ಅವರಿಂದ ನಾವು ಯಾವುದೇ ರೀತಿ ಅವರು ನಮ್ಮನ್ನು ಯಾವುದೇ ರೀತಿ ಓದೋದ್ರಲ್ಲೆಲ್ಲ ಬೇರೆ ಕಡೆ ನಮ್ಗೆ ಹದಿನೈದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು. ಇವರು ಫೋನ್ ಮಾಡಿದಾಗ ನಮ್ಗೆ ಬಂದ್ರು, ಒಂದು ಮನೇಲಿ ಒಂದು ಪೂಜೆ ಮಾಡಿ ಮತ್ತೆ ಅವರು ಇದೆಲ್ಲ ಮಾಡ್ಕೊಟ್ರು.
ಹೌದು ಹೌದು ಹೌದು
ಬಟ್ ಯಾವುದೇ ನಮ್ಮಿಂದ ಅವ್ರು ಯಾವುದೇ ರೀತಿಯಾದಂತ ಒಂದು ಹಣನೂ ಕೂಡ ಅವ್ರು ಅವ್ರು ಕೇಳಿಲ್ಲ ನಮ್ಮನ್ನ.
ಹೌದು ಹೌದು
ಅದು ನಮ್ಗೆ ತುಂಬಾ ಇವ್ರಿಗೆ ನಾವು ಕೃತಜ್ಞತೆ ಆಗಿರ್ತೀವಿ ನಾವಿವ್ರಿಗೆ.
ಇಲ್ಲ ಇಲ್ಲ, ಒಳ್ಳೇದಾಗ್ಲಿ. ಇವತ್ತು
ಯಾಕಂದ್ರೆ ನಮ್ಗೆ ಓದೋ ಹಣ ಹೇಳ್ಕೊಳಕ್ಕಾಗಲ್ಲ, ಕಣ್ಣು ನೀರೆಲ್ಲ ಬಂದ್ಬಿಟ್ಟಿದೆ ನಮ್ಗೆ.
ನಿಜ ನಿಜ ನಿಜ.
ಯಾಕಂದ್ರೆ ಒಂದು ಅವಮಾನ.
ನಾವು ಗಂಡ ಇವ್ರು ಹೋದಾಗ ಸುಮ್ನೆ ಎದುರುಗಡೆ ಒಂದು ಮಾತಾಡ್ತಾ ಇದ್ರು.
ಹೌದು ಹೌದು
ಇವ್ಳು ಹೇಳ್ಕೊಳ್ತ ನಾನು ಹೊರಗಡೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ನಾನು ನಮ್ದು ಹೋಯ್ತಾ ಇದ್ದೆ.
ಗೊತ್ತೋದ್ ಬಿಡಿ, ಎಲ್ಲ ಸಾಮಾನ್ಯ ಎಲ್ಲಾ ಕಡೆನೂ ಇದ್ದದ್ದೇ ಸಮಸ್ಯೆ.
ಬಟ್ ಇವಳು ಇವಳು ಮನ್ಸಲ್ಲೇ ಇಟ್ಕೊಂಡು ಪಾಪ ಕೊರಗೋಳು ಇವಳು ಎಲ್ಲರೂ ನಂಟ್ರ ಮನೆಗೆ ಹೋಗೋಣ ಬಾ ಅಂತಂದ್ರೆ ಬರ್ತಾ ಇರ್ಲಿಲ್ಲ, ಎಲ್ಲಿಗೂ ಬರ್ತಾ ಇರ್ಲಿಲ್ಲ.
ಹೌದು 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 ಖಂಡಿತ ಖಂಡಿತ.
ಅದರಿಂದ
ಅದ್ರಲ್ಲಿ ಮೊದಲನೇ ಮಗು ಹುಟ್ಟಿದ್ದಾನೆ ಮಹದೇಶ್ವರ, ಹಾ ಮರಿ ಮರಿ
ಮಾದಪ್ಪ ಹಾಯ್ ಅಂದ್ಬಿಡು,
ಏನಪ್ಪ ಏನೇ ನಾವು
ಅವ್ರ ಹೆಸರು ಹೇಳಿ.
ಮಹದೇಶ್ವರ, ಮರಿ ಮಹದೇಶ್ವರ,
ಹರ ಹರ ದೊಡ್ಡ ಮಾದಪ್ಪ ಅಂತ.
ದೊಡ್ಡ ಮಾದಪ್ಪ.
ಹರ ಹರ ಹರಹರ ದೊಡ್ಡ ಮಾದಪ್ಪ ಅಂತ ಹೆಸರಿಕ್ಕಿರೋದು.
ಹಾಯ್ ಬಿಡಪ್ಪ, ಹಾಯ್ ಬಿಡಪ್ಪ, ಹಾಯ್ ಏನ್ ಬಿಡಪ್ಪ.
ಇವಾಗ ಎರಡನೇ ಮಗುಗೂ ಪ್ರೆಗ್ನೆಂಟ್ ಆಗಿದ್ದಾರೆ.
ಹೌದು
ಇವ್ರಿಗೆ ಬಂದು ನಾನು ಏನೂ ಕೊಟ್ಟಿಲ್ಲ. ಇಲ್ಲಿ ತೊಟ್ಲು ಪೂಜೆ ಮಾಡಿ ತೊಟ್ಲು ಕಟ್ಟಿ ಗಿಡಮೂಲಿಕೆ ಔಷಧಿಯನ್ನ ನಾನು ಕೊಟ್ಟೋದೆ.
ಹೌದು
ಹಾ
ಕೊಟ್ಟೋದಾಗ ಅವ್ರು ಹೇಳ್ಬಿಟ್ಟೋದೆ, ಯಾವ ನಿನ್ಗೆ ವರ್ಷ ತುಂಬಾ ಅಷ್ಟ್ರಲ್ಲಿ ಮಗು ಆಗತ್ತೆ ಕುಸು ಅಂತ ನಾನು ಹೇಳೋದೆ. ಅದೇ ತರ ಆಯ್ತಾ ಇಲ್ವವ?
ಹಾ ಆಯ್ತು ಆಯ್ತು,
ಅದೇ ತರ ಮಗು ಆಯ್ತು. ಅವ್ರ ಹಾಸ್ಪಿಟ್ಲ್ ಮುಖನೂ ನೋಡಿಲ್ಲ,
ಇವ್ರು ಹೇಳ್ದಂಗೆ ಆಯ್ತು.
ಹೌದು.
ಏನು ನೋಡಿಲ್ಲ. ಇವತ್ತು ಒಂದು ಮಗು ತೆಗೆದುಕೊಂಡರೆ ಇನ್ನೊಂದು ಮರಿ ಮಾದಪ್ಪ ಹೊಟ್ಟೆ ಒಳಗಿದ್ದಾರೆ, ಅವರು ಕೂಡ ಬರ್ತಾರೆ. ಎಲ್ಲಾರ್ಗು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ karnataka ಜನತೆಗೆ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಮಕ್ಕಳಿಲ್ವೋ ನಮ್ಮ ಕೈಲಾದಷ್ಟು ನಾನು ಸಹಾಯ ಮಾಡಿ ನಾನು ಗಿಡಮೂಲಿಕೆ ಔಷಧಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಮೊದಲನೇ ವಿಡಿಯೋ ನಾನು ಇದನ್ನ ಮಾಡಿದ್ದೀನಿ. ಅವ್ರ ಮನೆ ಎಲ್ಲಿರೋದು, ಊರು ಯಾವ್ದು ಅಂತ ತೋರಿಸಿದ್ದೀನಿ. ಬೆಳಕೋಡಿನಲ್ಲಿ ಮಾದೇಶ್ವಾಮಿ ಜ್ಯೋತಿ ಅನ್ನೋರು. ಇನ್ನು ಮುಂದೆ ಇನ್ನು ಮಂಡ್ಯ ಮತ್ತು ಚನ್ನಪಟ್ಟಣ, ಇಡೀ karnataka ಎಲ್ಲಾ ಕಡೆನೂ ಮಕ್ಕಳಾಗಿರೋರ್ನ ಸಾವಿರಾರು ಜನ ಮಕ್ಕಳಾಗಿದೆ ಅಂತವನಲ್ಲಿ. ಇದು ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಐವತ್ತು ವರ್ಷ ಲೇಡೀಸ್ಗೆಲ್ಲ ಮಗು ಆಗಿದೆ, ಅದನ್ನೆಲ್ಲ ಮುಂದಕ್ಕೆ ನಾನು ತೋರಿಸ್ತೀನಿ. ಇಷ್ಟು ಇವತ್ತು ತೋರಿಸ್ತಾ ಇದ್ದೀನಿ ನಮ್ಮ karnataka ಜನತೆಗೆ. ಒಳ್ಳೇದಾಗ್ಲಿ. ಜೈ karnataka, ಜೈ ಮಾತೆ ಮಲೆ ಮಹದೇಶ್ವರ. ಭಗವಂತ ಇವ್ರ ಮನೇಲಿ ಆಯುಷು ಆರೋಗ್ಯ ಕೊಟ್ಟು ಇಚ್ಚಕ್ಲಾಗ್ ಮಡಗಿ ಬಂದು ಕಷ್ಟ ಎಲ್ಲ ಪರಿಹಾರ ಮಾಡಿ ಮಕ್ಕಳ ಭಾಗ್ಯ ಕೊಟ್ಟು ಇವ್ರ ಮನೆ ಯಾವಾಗ್ಲೂ ಹಾಲು ಉಕ್ತಂಗೆ ಹಾಲು ಸಾಗುವಾಗ ಮಡಗ್ಲಿ ಅಪ್ಪ. ಉಗೇ ಮಹದೇಶ್ವರ, ಉಗೇ ಮಹದೇಶ್ವರ, ಉಗೇ ಮಹದೇಶ್ವರ.
ಇನ್ನೊಂದ್ ನಿಮಿಷ ಗುರುಗಳೇ. ಆ ಬಂಧುಗಳೇ, ಇವತ್ತು ನಾವು ಬೆಳಕವಾಡಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಆಗಮಿಸಿ ನಮ್ಮ ಶಂಕರಪ್ಪರವರಿಂದ ಒಂದು ಮಕ್ಕಳ ಭಾಗ್ಯ ದೊರಕಿದಂತಹ ಏನು ಈ ಒಂದು ನಿವಾಸದಲ್ಲಿ ಏನು ಆ ದಂಪತಿಗಳ ಒಂದು ಅನಿಸಿಕೆಯನ್ನ ಪಡೆದಿರ್ತೀವಿ. ಹಾಗೆ ಆ ನಮ್ಮ ಮುಂದಿನ ಸ್ಥಳಗಳಿಗೆ ಅಂದ್ರೆ ನಂಜನಗೂಡು ಇರ್ಬೋದು, ಆ ನಮ್ಮ ಶಂಕರಪ್ಪ ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಆ ಒಂದು ಸ್ಥಳಗಳಿಗೆ ಭೇಟಿ ನೀಡಿ ಎಲ್ಲೆಲ್ಲಿ ಮಕ್ಕಳ ಬಗ್ಗೆ ದೊರಕಿದೆ ಈ ಸಂಬಂಧಿತ ಹೆಚ್ಚಿನ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀವಿ.
ಬವ್ವ ನೀನು ಬವ್ವ.
ಯಾಕೆಂದ್ರೆ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ಕೊಂಡಿರ್ತೀವಿ. ದಯವಿಟ್ಟು ಎಲ್ಲರ ಒಂದು ಸಹಕಾರ ಇರ್ಲಿ ಅಂತ ಹೇಳ್ತಾ, ಸೊ ಬೆಳಕವಾಡಿ ಗ್ರಾಮದಿಂದ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಪ್ರಾರಂಭಿಸಿರ್ತೇವೆ. ಎಲ್ಲರ ಬೆಂಬಲವಿರಲಿ, ದಯವಿಟ್ಟು ನಿರೀಕ್ಷಿಸಿ.
ಉಗೇ ಮಾದಪ್ಪನು,
ಸ್ವಾಮಿ, ಏನ್ ಸ್ವಾಮಿ, ಆ ನನ್ನ ಮಾತೇ ಆಡಲ್ವಲ್ಲ ಸ್ವಾಮಿ ನೀನು, ಆ?
ಉಗೇ ಮಾದಪ್ಪನು
ಬರೀ ನಗದೇ ಆಯ್ತು ಸ್ವಾಮಿಗಳು. ಆ
ಉಗೆ ಮಾದಪ್ಪ ಬಿಡವ ಅಂತ.
ನಡೀಲಿ.
ಉಗೆ ಒಂದ್ಸಲ ಉಗೆ ಹಾಕ್ಬೇಕು.
ಇಲ್ಲ ಬೆತ್ತ ಹಿಡ್ಕೊಂಡು ಹೇಳ್ಬೇಡ, ಇಲ್ಲ ಬೆತ್ತ ಬೆತ್ತ ಹಿಡ್ಕೊಂಡು ಹೇಳ್ಬೇಡ, ಬೆತ್ತ ಹಿಡ್ಕೊಂಡು.
ಹಿಡ್ಕೊ, ಹೇಳು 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 ಕಂದ, ಹೇಳು ಸ್ವಾಮಿ,
ಉಗೆ ಮಾದಪ್ಪ ಬಿಡು.
ಉಗೇ ಮಾದಪ್ಪನು, ಉಗೇ ಮಾದಪ್ಪ.
ಒಂದ್ಸಲ ಉಗೆ ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ, ಉಗೇ ಮಾದಪ್ಪ,
ಮಾದಪ್ಪ ಬಿಡಪ್ಪ.
ಅನ್ನು.
ಉಗೇ.
ನೋಡಿ, ಬೆಳಕವಾಡಿ ತುಂಬ ದೊಡ್ಡದಾಗದೆ ಗುರುವೆ. ಯಾವುದಿದು ದೇವಸ್ಥಾನ? ಗಣೇಶಂದ ಮುಂದೆ ಗಣೇಶನ ಒಂದು ಇದಿದೆ ದೇವಸ್ಥಾನ. ಯಾವುದು ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ನೀವೇ ಕಮೆಂಟ್ ಹಾಕ್ರಪ್ಪ ನಮ್ಮ ಬೆಳಕವಾಡಿಯವರು. ಓಹೋ ಹೋ ಹೋ ಹೋ, ಸರಿ, ಕಟ್ಟೆ ಬಸವೇಶ್ವರ, ವಾವ್ ಸೂಪರ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಾಂ, ಬಂದ್ರು ಬಂದರು. ಏನು ಇಷ್ಟು ದೊಡ್ಡದಾಗಿದೆ ಊರು? ಓ ಪರವಾಗಿಲ್ಲ, ನಾನು ಇಷ್ಟು ದೊಡ್ಡದಿದೆ ಅಂತ ಗೊತ್ತಿರಲಿಲ್ಲ. ಇದನ್ನ ಹಳ್ಳಿ ಮಾಡ್ಬಿಟ್ಟವ್ರೆಲ್ಲ, ಹೋಬಳಿ ತಾಲೂಕ್ ಮಾಡೋದು ಬಿಟ್ಬಿಟ್ಟು. ಅವ್ನು ನನ್ನನ್ನು ನೋಡ್ತಾವನೆ, ಅವ ಎಲ್ಲಿ ಅವನ ಮೈಂಡ್ ಸೆಟ್ ಎಲ್ಲ ನನ್ ತಕ್ ಬಂದ್ಬಿಟ್ಟದ ಅಲ್ವೇನಪ್ಪ? ಲಾಸ್ಟ್ ಲಾಸ್ಟ್ ಒಂದ್ಸಲ ಉಗಿ ಹೇಳ್ಬಿಡಪ್ಪ. ಹಾ, ವೆರಿ ಗುಡ್. ಸರಿ ಅಣ್ಣವ್ರೆ, ಬರ್ತೀವಿ.
ಏನು ಈ ಒಂದು ಬೆಳಕವಾಡಿ ಗ್ರಾಮಕ್ಕೆ ಆಗಮಿಸಿ ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಏನು ಇವರ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಕೊಟ್ಟಿರ್ತಕ್ಕಂಥ ಒಂದು ವಿಡಿಯೋನ ಪ್ರ ಪ್ರಸಾರ ಮಾಡಿರ್ತೀನಿ. ಹಾಗೆ ನಮ್ಮ karnataka ದಾದ್ಯಂತ ಎಲ್ಲೆಲ್ಲಿ ಎಲ್ಲೆಲ್ಲಿ ಇದೇ ತರಹ ಒಂದು ಮಕ್ಕಳ ಒಂದು ಸಮಸ್ಯೆಯನ್ನು ಏನು ಅವರ ಒಂದು ಸಂಕಷ್ಟವನ್ನು ಆಲಿಸಲು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಭೇಟಿ ನೀಡ್ತಾರೆ. ಹಾಗೆ ಎಲ್ಲೆಲ್ಲಿ ಒಳ್ಳೆಯದಾಗಿದೆ ಇದ್ರ ಬಗ್ಗೆ ಹೆಚ್ಚಿನ ವಿಡಿಯೋಗಳನ್ನು ಪ್ರಸಾರ ಮಾಡ್ತೀವಿ. ಸೊ ಇದುವೇ ಬೆಳಕವಾಡಿ ಗ್ರಾಮ. ಸೊ ಮುಂದಿನ ವಿಡಿಯೋಗಳನ್ನು ವೀಕ್ಷಣೆ ಪಡೆಯಿರಿ.